ಸವರ್ಣದೀರ್ಘ ಸಂಧಿ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದು. ಇದಕ್ಕೆ ಸವರ್ಣದೀರ್ಘ ಸಂಧಿ ಎಂದು ಹೆಸರು. ಅಂದರೆ ಒಂದೇ ರೀತಿಯ ಸ್ವರಗಳು. ಇಲ್ಲಿ ನೋಡಿ, ಅ ಪ್ಲಸ್ ಅ ಆ ಆಗುತ್ತೆ. ಅದೇ ರೀತಿ ಅ ಪ್ಲಸ್ ಆ ಆ ಆಗುತ್ತೆ. ಈ ರೀತಿ ಒಂದೇ ಜಾತಿಗೆ ಸೇರಿದ ಸ್ವರಗಳು ಒಂದರ ಮುಂದೆ ಒಂದು ಬಂದರೆ ದೀರ್ಘ ಆಗುತ್ತೆ. ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ನಾವು ಕರಿತೀವಿ. So when we have two vowels which are alike or identical, we go for the longer vowel sound. So that is called as Savarna Dirgha Sandhi. ಈಗ ಕೆಲವೊಂದು ಎಕ್ಸಾಂಪಲ್ಸ್ ನೋಡೋಣ. ಸುರ ಪ್ಲಸ್ ಅಸುರ, ಸುರಾಸುರ. ಇಲ್ಲಿ ಪೂರ್ವ ಪದದ ಲಾಸ್ಟ್ ಸೌಂಡಲ್ಲಿ ನಾವು ನೋಡಿದಾಗ ರ್ ಪ್ಲಸ್ ಆ ಇರುತ್ತೆ. ಹಾಗೆ ಉತ್ತರ ಪದದಲ್ಲಿ ಪ್ರಥಮ ಶಬ್ದ ಆ ಇರುತ್ತೆ. ಸೊ ಈ ಎರಡು ಆಗಳು ಸೇರಿದ್ರೆ ಸುರಾಸುರ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. ದೇವ ಪ್ಲಸ್ ಆಲಯ, ದೇವಾಲಯ. ಕವಿ ಪ್ಲಸ್ ಇಂದ್ರ, ಕವೀಂದ್ರ. ಗಿರಿ ಪ್ಲಸ್ ಈಶಾ, ಗಿರೀಶ. ಲಕ್ಷ್ಮಿ ಪ್ಲಸ್ ಈಶಾ, ಲಕ್ಷ್ಮೀಶ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಸೊ ಎಲ್ಲೋನಲ್ಲಿರೋದೆಲ್ಲ ನಿಮಗೆ ಹೈಲೈಟ್ ಮಾಡೋದಕ್ಕಂತ ಕೊಟ್ಟಿದ್ದೀನಿ. ಯಾವ ಸ್ವರ ಹೇಗೆ ದೀರ್ಘ ಆಗಿದೆ ಅಂತ ನೀವು ಗಮನಿಸ್ಬೋದು. ಈಗ ಕೆಲವೊಂದು ಎಕ್ಸಾಂಪಲ್ಸ್ನ ಮತ್ತೆ ನೋಡೋಣ. ಇಲ್ಲಿ ನೋಡಿ, ಊರು ಪ್ಲಸ್ ಊರು ಊರೂರು, ಕಾಲು ಪ್ಲಸ್ ಊರು ಕಾಲೂರು, ಬಾಡು ಪ್ಲಸ್ ಊಟ ಬಾಡೂಟ, ಊರು ಪ್ಲಸ್ ಊಟ ಊರೂಟ. ಸೊ ಈ ಪದಗಳೆಲ್ಲ ನೋಡಿದಾಗ ನಮಗೇನು ಅನಿಸ್ತಾ ಇದೆ? ಇವೆಲ್ಲ ಸಹ ಸವರ್ಣ ದೀರ್ಘ ಸಂಧಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆಯಲ್ಲ. ಆದರೆ ಇವೆಲ್ಲ ಸಹ ಕನ್ನಡ ಪದಗಳಾದ ಕಾರಣ ಇವು ಲೋಪಸಂಧಿ ಆಗುತ್ತೆ. ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದ ವಿಷಯ ಏನಂದರೆ, ಸಂಸ್ಕೃತ ಪದಗಳಾಗಿದ್ದು ಸವರ್ಣ ಸ್ವರಗಳು ಪರಸ್ಪರವಾಗಿ ಬಂದಾಗ ಮಾತ್ರ ಸವರ್ಣ ದೀರ್ಘ ಸಂಧಿ ಆಗುತ್ತದೆ. ಅಂದರೆ ಸಂಸ್ಕೃತ ಪದಗಳು ಮಾತ್ರವೇ ಸವರ್ಣ ದೀರ್ಘ ಸಂಧಿ, ಕನ್ನಡ ಸ ಪದಗಳು ಬಂದಾಗ ಅದು ಲೋಪಸಂಧಿ ಆಗುತ್ತೆ. ನಿಮಗೆ ಸಂಸ್ಕೃತ ಪದಗಳ ಲಿಸ್ಟ್ ಬೇಕಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಲಿಂಕನ್ನು ನೋಡಿ.